ಆ, ಇವತ್ತಿನ ಉದ್ಘಾಟನೆಗೆ ಹನುಮ ಜಯಂತಿ ಬನ್ನೂರು ಇವತ್ತು ದಸರಾ ತರ ಕಂಗೊಳಿಸ್ತಾ ಇರೋದು, ಇಡೀ ಬನ್ನೂರು ಕೇಸರಿಮಯ. ಹಾಗಾಗಿ ಇವತ್ತು ಸಾಮರಸ್ಯದ ಹಬ್ಬ ಹನುಮ ಜಯಂತಿ ಕೂಡ ಉದ್ಘಾಟನೆಗೆ ಬಂದಂತ ಆ, ರಾಜ ಒಡೆಯರಾದಂತ ಯದುವೀರ್ ಒಡೆಯರ್ ಅವರು ಕೂಡ ಬಂದಿದ್ದಾರೆ. ಆ, ಸ್ವಾಗತ ಕೂಡ ಕೋರ್ತಾ ಇದ್ದಾರೆ. ಅವರ ಪಕ್ಷದ ಎಲ್ಲ ನಾಯಕರು ಕೂಡ ಸ್ವಾಗತ ಕೋರಿ ಆ, ಇನ್ನೇನು ಕೆಲವೇ ಕ್ಷಣದಲ್ಲಿ ಇವತ್ತು ಉದ್ಘಾಟನಾ ಕಾರ್ಯಕ್ರಮ, ವೇದಿಕೆ ಕಾರ್ಯಕ್ರಮ ಕೂಡ ಬನ್ನೂರಿನಲ್ಲಿ ನಡೀತಾ ಇದೆ. ಆ ತರ ಒಂದು ಜಲಕ್ ಕೂಡ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಎಸ್, ರಾಜಮನೆತನದ ಒಡೆತನ ಏನಿದೆ ಇವತ್ತು ಯದುವಂಶದ ಒಂದು ಅವಿನಾಭಾವ ಸಂಬಂಧ ಬನ್ನೂರಿನಲ್ಲಿ ಇರುವಂತದ್ದು. ಹಾಗೇನೆ ನಮ್ಮ ಕರಿಯಪ್ಪ ಸ್ವಾಮಿ ಆ ಗದ್ದುಗೆಗೆ ಈ ಒಂದು ಅವಿನಾಭಾವ ಸಂಬಂಧ ಕೂಡ ಇದೆ. ಇವತ್ತು ಕರಿಯಪ್ಪ ಸ್ವಾಮಿ ಅವರು ಜೀವಿತಾವಧಿಯಲ್ಲಿ ರಾಜಮನೆತನದ ಆ, ಎಲ್ಲರೂ ಕೂಡ ಬಂದು ಆ, ನಮ್ಮ ಬನ್ನೂರಿಗೆ ಭೇಟಿ ಕೊಡ್ತಿದ್ರು. ಅದು ಬನ್ನೂರಿನ ಇತಿಹಾಸ. ಇವತ್ತೇನು ಆ ಅಗ್ನಿಪುರ ಅಂತ ಏನ್ ನಾವು ಕರಿತೀವಿ, ಅದು ಬನ್ನೂರಿಗೆ ಇತಿಹಾಸ ಪೂರ್ವವಾದಂಥದ್ದು. ಹಾಗೇನೆ ತಾವೇನ್ ನೋಡ್ತಾ ಇದ್ರೆ ಇವತ್ತು ಯದುವೀರ್ ಒಡೆಯವರು ಇದೇ ತಾನೇ ಆಗಮಿಸಿದರೆ, ಅದು ಕೂಡ ನಿಮ್ಗೆ ವೇದಿಕೆ ಕಾರ್ಯಕ್ರಮನ ತೋರಿಸ್ತಾ ಹೋಗ್ತೀನಿ. ಹಾಗಾಗಿ ತಾವೇನ್ ನೋಡ್ತಾ ಇದ್ರ ಇದು ಆ, ಇಲ್ಲಿ ಆ, ಬನ್ನೂರಿನ ಐತಿಹಾಸಿಕ ಆ, ದೇವನಗರಿ ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಹಾಗಾಗಿ ಇವತ್ತು ಬನ್ನೂರಿಗೆ ಮತ್ತೊಮ್ಮೆ ಯದುವೀರವರು ಎರಡನೇ ಬಾರಿ, ನಾನ್ ಕಂಡಂಗೆ ಎರಡನೇ ಬಾರಿ ಬಂದಂತಹ ಒಂದು ಸನ್ನಿವೇಶ ತಾವೇನ್ ನೋಡ್ತಾ ಇದ್ರ ಇವತ್ತು. ಆ, ತಾವೇನು ಹನುಮ ಜಯಂತಿ ಆಚರಣೆ ಮೂರು ದಿನಗಳ ಆ, ಕಾರ್ಯಕ್ರಮಕ್ಕೆ ಚಾಲನೆ ಇವತ್ತು ನಡೀತಾ ಇದೆ. ಆ, ಶ್ರೀರಾಮ ದೇವರ ಒಂದು ಆ, ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ನಂತರ ಯದುವೀರವರು ಮತ್ತೆ ಆ, ಇಲ್ಲಿ ವೇದಿಕೆ ಕಾರ್ಯಕ್ರಮಕ್ಕೆ ಕೂಡ ಬರುವಂತದ್ದು. ಹಾಗೇನೆ ಆ, ಇದೇ ತಾನೇ ಬಂದಂತಹ ಆ, ಕಾರ್ಯಕ್ರಮದ ಉದ್ಘಾಟನೆಗೆ ಬಂದಂತಹ ತಾವು ನೋಡ್ತಾ ಇದ್ದೀರಾ. ಹಾಗೇನೆ ಬಿಜೆಪಿಯ ಎಲ್ಲ ಮುಖಂಡರು ಕೂಡ ಇಲ್ಲಿ ಆ, ಜೊತೆಗಿರೋ ಜಿಲ್ಲಾ ಮುಖಂಡರುಗಳು, ತಾಲೂಕು ಮುಖಂಡರುಗಳು ಹಾಗೂ ಹೋಬಳಿ ಆ, ಮುಖಂಡರು ಕೂಡ. ಇವತ್ತೇನು ಐತಿಹಾಸಿಕ ಹಿನ್ನೆಲೆ ಇರುವಂತಹ ಒಂದು ಕೋದಂಡರಾಮಸ್ವಾಮಿ ದೇವಸ್ಥಾನ, ಏನು ರಾಮನ ದೇವಸ್ಥಾನ ಇದೆ, ಇಲ್ಲಿ ಆ, ಪೂಜಾ ಕಾರ್ಯಕ್ರಮ ಕೂಡ ಆ, ಬಂದಿರುವಂತದ್ದು ತಾವೇನ್ ನೋಡ್ತಾ ಇದ್ದೀರಾ. ಇವತ್ತು ಹನುಮ ಜಯಂತಿ ಮೂರು ದಿನಗಳ ಕಾಲ ಬನ್ನೂರಿನಲ್ಲಿ ಐತಿಹಾಸಿಕ ಪುರಾಣ ಪ್ರಸಿದ್ಧವಾದಂತಹ ಬನ್ನೂರು ರಾಜಮನೆತನದ ಒಡೆತನಕ್ಕೆ ಕೂಡ ಸೇರುವಂತದ್ದು. ಹಾಗಾಗಿ ಇವತ್ತು ಯದುವೀರವರು ಎರಡನೇ ಬಾರಿ ಇವತ್ತು ಬನ್ನೂರಿಗೆ ಆಗಮಿಸಿದ್ದಾರೆ. ಆ, ಸತತವಾಗಿ ಎರಡು ಎರಡು ಸಾರಿ ಬನ್ನೂರಿಗೆ ಬಂದಿರುವಂತದ್ದು ಕೂಡ. ಕಳೆದ ಸಾರಿ ಚುನಾವಣೆ ಪ್ರಕ್ರಿಯೆಯಲ್ಲಿ ಕೂಡ ಬನ್ನೂರಿಗೆ ಆ, ಯದುವೀರವರು ಬಂದಿದ್ರು. ಹಾಗಾಗಿ ತಾವೇನ್ ನೋಡ್ತಾರೆ ಇವತ್ತು ಅಪಾರ ಆ, ಜನಾಭ ಅಭಿಮಾನಿಗಳೊಂದಿಗೆ ಇವತ್ತು ಬಿಜೆಪಿಯ ಹಾಗೂ ಜೆಡಿಎಸ್ ನ ಕಾರ್ಯಕರ್ತರು ಕೂಡ ಆ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಜೊತೆಗೆ ಪೂಜಾ ಕಾರ್ಯಕ್ರಮಕ್ಕೆ ಕೋದಂಡರಾಮಸ್ವಾಮಿ ದೇವಸ್ಥಾನಕ್ಕೆ ಕೂಡ ತೆರಳಿರುವಂತದ್ದು. ಆ ತಾವು ಆಗ್- ನಿಮ್ಗೆ ಆಗ್ಲೂ ನಾನು ಯಾವತ್ತೂ ಹೇಳ್ತಾ ಇರ್ತೀನಿ, ಇವತ್ತು ಆ, ಯದುವೀರ್ ಒಡೆಯರವರು ಎರಡನೇ ಬಾರಿ ಇವತ್ತು ಬನ್ನೂರಿಗೆ ಕೂಡ ಬಂದಿರುವಂತದ್ದು. ಜೆಡಿಎಸ್ ಮುಖಂಡರು ರಾಮಸ್ವಾಮಿ ಅವರು ಕೂಡ ಇದ್ದಾರೆ, ಹಾಗೇನೆ ಮಲ್ಲಿಕಾರ್ಜುನ ಸ್ವಾಮಿ ಇದ್ದಾರೆ, ಪ್ರಕಾಶ್ ಅವರು, ಆ, ವೀರಶೈವ ಲಿಂಗಾಯತರ ತಾಲೂಕು ಅಧ್ಯಕ್ಷರು ಕೂಡ. ಹೀಗಾಗಿ ಆ, ಒಂದಷ್ಟು ಬಿಜೆಪಿ ಮುಖಂಡರುಗಳು, ಜಿಲ್ಲಾ ಮಟ್ಟದ ಮುಖಂಡರುಗಳು ಕೂಡ ಬಂದಿರುವಂತದ್ದು. ಆ, ಇವತ್ತೇನು ಹನುಮ ಜಯಂತಿ ಅವರ ಒಂದು ಮುಂಚೂಣಿಕೆಯಲ್ಲಿ ಇವತ್ತು ಉದ್ಘಾಟನೆ ಆಗುತ್ತೆ. ಅದು ಮೂರು ದಿನಗಳ ಕಾಲ ಸತತವಾಗಿ ಹನುಮ ಜಯಂತಿನ ಮಾಡ್ತಿರೋದು ಚಾಮುಂಡೇಶ್ವರಿ ಸಂಘದ ಬನ್ನೂರಿನ ನಾಯಕ ಸಮುದಾಯದ ಪ್ರಮುಖರು ಅಲ್ಲಿ ಭಾಗವಹಿಸಿರುವಂತದ್ದು ಮತ್ತೆ ಅದನ್ನ ಜವಾಬ್ದಾರಿ ತಗೊಂಡಿರುವಂತದ್ದು. ಹಾಗೆ ತಾವೇನ್ ನೋಡ್ತಾ ಇರಿ, ಇವತ್ತು ಸರಿಸುಮಾರು ಐದು ಸಾವಿರ ಜನಕ್ಕೆ ಇವತ್ತು ಊಟದ ವ್ಯವಸ್ಥೆ ಮಾಡಿರುವಂತ ಹೆಗ್ಗಳಿಕೆ ಈ ಚಾಮುಂಡೇಶ್ವರಿ ಬಳಗದ ಯುವಕರಿಗೆ ಸೇರುವಂತದ್ದು. ಮತ್ತೆ ಬನ್ನೂರಿನ ಎಲ್ಲ ಪ್ರಮುಖ ಯಜಮಾನರಿಗೂ ಕೂಡ ಇವತ್ತು ಸೇರ ಸೇರುವಂತದ್ದು. ಮತ್ತೆ ವೇದಿಕೆ ಕಾರ್ಯಕ್ರಮ ಸ್ಟಾರ್ಟ್ ಆಗಿದೆ. ಕೋದಂಡರಾಮಸ್ವಾಮಿ ದೇವಸ್ಥಾನದ ಪೂಜಾ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗ್ತಾ ಇದ್ದಾರೆ, ಆಗಿದ್ದಾರೆ ಆಲ್ರೆಡಿ. ಎಸ್, ತಾವೇ ನೋಡ್ತಾ ಇದ್ರೆ ಇಷ್ಟು ದೊಡ್ಡ ದಾಸೋಹಕ್ಕೆ ಆ ಚಾಲನೆ ನೀಡೋದಕ್ಕೂ ಕೂಡ ಬಂದಿರುವಂತದ್ದು ಕಾರ್ಯಕ್ರಮದ ಮೊದಲನೇ ದಿನ. ಆದ್ರಿಂದ ನೋಡಿ ಇವತ್ತು ಸರಿಸುಮಾರು ಐದಾರು ಸಾವಿರ ಜನಕ್ಕೆ ಆ ಒಂದು ದಾಸೋಹಕ್ಕೆ ಅನುವು ಮಾಡಿಕೊಟ್ಟಂತ ಹೆಗ್ಗಳಿಕೆ ಚಾಮುಂಡೇಶ್ವರಿ ಯುವಕ ಮಿತ್ರರ ಬಳಗ ಏನಿದೆ ಇವತ್ತು ನಾಯಕ ಸಮುದಾಯದ ಯುವಕರು ಅವರ ಯಜಮಾನರುಗಳು ಕೂಡ ಸೇರಿ ಮಾಡಿಸ್ತಿರುವಂತದ್ದು. ಆ ಕೋದಂಡರಾಮಸ್ವಾಮಿ ದೇವಸ್ಥಾನದ ಪೂಜಾ ಕಾರ್ಯಕ್ರಮದಲ್ಲಿ ಇವತ್ತು ಯಡಿಯೂರವರು ಯದುವೀರ್ ಒಡೆಯವರು ಕೂಡ ಬಂದಿದ್ದಾರೆ. ನಿಮ್ಗೆ ವೇದಿಕೆ ಕೂಡ ತೋರಿಸ್ತಾ ಹೋಗ್ತೀನಿ ನೋಡಿ. ಇದು ಇವತ್ತು ಇಷ್ಟು ದೊಡ್ಡ ಮಟ್ಟದ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದರೆ ಮೂರು ದಿನಗಳ ಕಾರ್ಯಕ್ರಮ ಅಂತಂದ್ರೆ ಅದು ನಾಯಕ ಸಮುದಾಯದ ಚಾಮುಂಡೇಶ್ವರಿ ಯುವಕರ ಬಳಗ.
ಸರಿಲ್ಲ ಬೈಕೆಲ್ಲ
ಎಸ್, ತಾವೇ ನೋಡ್ತಾ ಇದ್ರೆ ಇಲ್ಲಿ ಯದ್ವೀರರು ಎರಡನೇ ಸಾರಿ ಇವತ್ತು ಬನ್ನೂರಿಗೆ ಬರ್ತಾ ಇರುವಂತದ್ದು. ರಾಜಮನತರ ಒಡೆತನ ಏನಿದೆ ಅದು ಬನ್ನೂರಿನಲ್ಲಿ ವಿಶೇಷವಾಗಿ ನಾವು ನೋಡುವಂಥದ್ದು. ಹಾಗಾಗಿ ನಾಳೆನೂ ಕೂಡ ರಾಜಕೀಯ ಧುರೀಣರು, ಉದಾಹರಣೆಗೆ ಸುನಿಲ್ ಬೋಸ್ ಅವರಾಗಿರ್ಬೋದು ಅಥವಾ ಮಾದೇವಪ್ಪರ ಆಗಿರ್ಬೋದು ಬರುವ ಬರದ ಒಂದು ಸಂಭವ ಕೂಡ ಇದೆ.
ಬ್ಯಾರಿಕೇಡ್ ಬ್ಯಾರಿಕೇಡ್ ನಿಲ್ಸ್ಬಿಡು, ಒಳಗೆ ಕಾರ್ ಬರ್ತವೆ, ಆಟೋ ಗಾಡಿ ಏನು ಬರಬಾರ್ದು ಈಗ. ಬ್ಯಾರಿಕೇಡ್ ತೆಗಿಬೇಡಲ್ಲ, ಲಾಕ್ ಮಾಡೋದಿದು, ಲಾಕ್ ಮಾಡು.
ಯಾಕೆಂದ್ರೆ ಇಲ್ಲಿ ಹನುಮ ಜಯಂತಿ ಬಹಳ ದೊಡ್ಡ ಮಟ್ಟದ ಒಂದು ಹನುಮ ಜಯಂತಿನ ಆಯೋಜನೆ ಮಾಡಿದ್ದಾರೆ.
ಒಂದೊಂದು ಒಂದೊಂದಾಕಿ ಎರಡೆರಡು ಗ್ಯಾಪ್ ಬಿಟ್ಟು ಹಾಕ್ಬೇಕು, ಇಲ್ಲಾಂದ್ರೆ ಗಾಡಿ ಬರ್ತವೆ ಬೈಕು.
ಚಾಮುಂಡೇಶ್ವರಿ ಯುವಕ ಮಿತ್ರರು, ನಾಯಕ ಸಮುದಾಯದ ಜವಾಬ್ದಾರಿ ತಗೊಂಡಂತ ಯುವಕರು ಇವರು.
ಎರಡೆರಡು ಗ್ಯಾಪ್ ಅಲ್ಲಿ ಹಾಕ್ಬೇಕು.
ಹಾಗಾಗಿ ಪ್ರತಿ ವರ್ಷನೂ ಕೂಡ ಕೋದಂಡರಾಮಸ್ವಾಮಿ ದೇವಸ್ಥಾನದ ಆಂಜನೇಯ ಸ್ವಾಮಿ ಸನ್ನಿಧಿನಲ್ಲಿ ಹನುಮ ಜಯಂತಿ ಆಯೋಜನೆ ಮಾಡ್ತಿದ್ರು. ಈ ಸರಿನೂ ಕೂಡ ಮೂರು ದಿನಗಳ ಕಾಲ ಆಯೋಜನೆ ಮಾಡಿದ್ರು. ಅದಕ್ಕೆ ವೇದಿಕೆ ಕೂಡ ಸಿದ್ಧ ಆಗಿದೆ. ತಾವು ನೋಡ್ತಾ ಇದ್ದೀರಾ, ಯದ್ವೀರ್ ಒಡೆಯರವರು ಬರುವಂತ ಒಂದು ಎಲ್ಲ ಲಕ್ಷಣಗಳು ಇದ್ದು ಹಾಗಾಗಿ ಬಂದ್ರು. ಈಗ ಪೂಜಾ ಕಾರ್ಯಕ್ರಮದಲ್ಲಿ ಇದ್ದಾರೆ. ಕೋದಂಡ ರಾಮಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಕೂಡ ಮಾಡಿಸ್ತಾ ಇದ್ದಾರೆ. ಹಾಗಾಗಿ ತಾವೇನ್ ನೋಡ್ತಾ ಇದ್ರೆ ಇವತ್ತು ಹನುಮ ಜಯಂತಿಗೆ ಅಧಿಕೃತ ಚಾಲನೆಗೋಸ್ಕರ ಬಂದಂತಹ ಎಂ ಪಿ ಅವರು ಇವತ್ತು ನಾವು ನೋಡ್ತಾ ಇದ್ದೀವಿ. ಇಲ್ಲಿ
ಬೈಕ್ ಒಳಗ್ ಬರಂಗಿಲ್ಲ, ಬ್ಯಾರಿಕೇಡ್ ಎರಡೆರಡು ಗ್ಯಾಪ್ ಅಲ್ಲಿ ನಿಲ್ಸಿ.
ತಾವೇ ನೋಡ್ತಾ ಇದ್ದೀರಾ ಈ ಹನುಮ ಜಯಂತಿಯ ವಿಶೇಷ ಇವತ್ತು ನಾವು ನೋಡ್ತಾ ಇದೀವಿ. ಇದಕ್ಕೆ ನೂರಾರು ಜನ ಯುವಕರು ಇದಕ್ಕೋಸ್ಕರ ದುಡಿದಿರುವಂತದ್ದು. ಸರಿ ಸುಮಾರು ವರ್ಷಗಳಿಂದ ಹನುಮ ಜಯಂತಿ ಆಚರಣೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಬನ್ನೂರಿನಲ್ಲಿ. ಅದು
ನಮ್ಮ ಆರ್ನಲ್ಲಿ ಸಾಂಗ್ ಬರ್ತದೆ, ಆಫ್ ಮಾಡು.
ಇಲ್ಲಿನ ಒಂದು ಅಸ್ಮಿತೆ. ತಾವೇನ್ ನೋಡ್ತಾ ಇದ್ದೀರಾ ನೋಡಿ, ಚಾಮುಂಡೇಶ್ವರಿ ಯುವಕರ ಬಳಗ ಏನಿದೆ ಅವರು ಇಲ್ಲಿ ಸೇರಿ ಅವರ ಒಂದು ಸಂಘಟನೆ ರೆಡಿ ಮಾಡ್ಕೊಂಡು ಆ ಸಂಘಟನೆಯಲ್ಲಿ ಹತ್ತಾರು ವರ್ಷಗಳಿಂದ ಈ ಒಂದು ದೇವಸ್ಥಾನನ ರಾಮಸ್ವಾಮಿ ಏನು ಕೋದಂಡರಾಮಸ್ವಾಮಿ ದೇವಸ್ಥಾನ ಏನಿದೆ ಅದನ್ನ ಮುಂಚೂಣಿ ಇಟ್ಕೊಂಡು ಮಾಡ್ತಾರಂಥದ್ದು.
ರೆಡಿ ಬನ್ನಿ ಹೇಮಂತರ, ಎಲ್ಲ ರೆಡಿ ಇದೆಯಾ? ಕರೆಕ್ಟಾಗಿ ಏಳು ಗಂಟೆಗೆ ಅನ್ನೋದು ಅಂತ ಟೈಮ್ ಕಾರ್ ಬಿಡ್ತೀನಿ.
ಎಸ್, ಹಾಗೆ ತಾವೇನ್ ನೋಡ್ತಾ ಇದ್ರಿ ಇವತ್ತು ಆ, ಬೇರೆ ಬೇರೆ ಗ್ರಾಮಸ್ಥರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರುವಂತದ್ದು.
Hello hello check hello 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 hello.
S, ಆ, ದೇವಸ್ಥಾನದ ಅಂಗಳದಲ್ಲಿ ಇವತ್ತು ಪೂಜೆ ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ. ಇನ್ನೇನು ಕೆಲವೇ ಕ್ಷಣದಲ್ಲಿ ಕೂಡ ಆ, ಯದುವೀರವರು ಸ್ಟೇಜ್ ಮೇಲೆ ಬರ್ತಾರೆ. ಏನೆಲ್ಲ ಮಾತಾಡ್ತಾರೆ ಅನ್ನೋದು, ಬನ್ನೂರಿನ ಬಗ್ಗೆ ಏನ್ ಮಾತಾಡ್ತಾರೆ ಅನ್ನೋದು ಕೂಡ ಕುತೂಹಲ ಇರುತ್ತೆ. ಹಾಗಾಗಿ ಆ ಒಂದು ಕುತೂಹಲಕಾರಿಯಾದಂತ ವಿಚಾರಗಳು ಕೂಡ ನಿಮ್ಗೆ ತೋರಿಸ್ತಾ ಹೋಗ್ತೀನಿ.